ನಮ್ಮ ದೇಶದ ಎಲ್ಲ ರೈತರಿಗೂ ಅಂದರೆ PM Kisan ಯೋಜನೆ ಅಡಿಯಲ್ಲಿ ನೋಂದಣಿ ಮಾಡಿರ್ತಕ್ಕಂಥ ಎಲ್ಲ ರೈತರಿಗೂ ಒಂದು ಪ್ರತಿ ವರ್ಷವೂ ಕೂಡ PM Kisan ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷವೂ 6,000 ರೂಪಾಯಿನ ಹಣವನ್ನು ಕೇಂದ್ರ ಸರ್ಕಾರವು ಒಂದು ಎಲ್ಲ ರೈತರ ಖಾತೆಗೆ ಹಾಕ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಏನೈತೆ ಅಂದ್ರೆ ಎಲ್ಲ ರೈತರು ಕೂಡ ಒಂದು ಕೆಲವೊಂದು ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕಂತ ಕೃಷಿ ಕೇಂದ್ರ ಇಲಾಖೆದವರು ಕೂಡ ಈಗಾಗಲೇ ಅವರು ಒಂದು ಹೇಳಿದ್ದಾರೆ. ಅವು ನಿಯಮಗಳು ಯಾವುವು ಅಂತ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ರೈತರು ತಮ್ಮ ಬ್ಯಾಂಕಿನಲ್ಲಿ ಒಂದು ಪಾಸ್ಬುಕ್ ಅಂದರೆ ಉಳಿತಾಯ ಖಾತೆಯನ್ನು ಹೊಂದಿರತಕ್ಕಂಥ ರೈತರು ತಮ್ಮ ಬ್ಯಾಂಕಿನಲ್ಲಿ ಹೋಗಿ ತಮ್ಮ ಬ್ಯಾಂಕಿನವರು ಒಂದು KYC ಅಂದರೆ eKYC ಅಂತೇಳಿ ಫಾರ್ಮ್ ಕೊಡ್ತಾರೆ. ಆ ಫಾರ್ಮನ್ನು ಫಿಲ್ಲಪ್ ಮಾಡಿ ಆ ಬ್ಯಾಂಕಿನವ್ರಿಗೆ ಕೊಡಬೇಕು. ಅದೇ ರೀತಿ eKYC ಪೂರ್ಣವಾದರೆ ಮಾತ್ರ ನಿಮಗೆ ಈ ಒಂದು ಪ್ರಧಾನಮಂತ್ರಿ ಒಂದು PM Kisan ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ 6,000 ರೂಪಾಯಿ ಹಣ ನಿಮಗೆ ಜಮಾ ಆಕತ್ತೆ. eKYC ಪೂರ್ಣಗೊಳ್ಳದಿದ್ದರೆ ಈ 6,000 ರೂಪಾಯಿ ಹಣ ನಿಮ್ಗೆ ಯಾವುದೇ ರೀತಿಯೂ ನಿಮ್ಮ ಖಾತೆಗೆ ಬರುವುದಿಲ್ಲ. ನಿಮ್ಮ ಬ್ಯಾಂಕಿನಲ್ಲಿ eKYC ಒಂದು ಪೂರ್ಣಗೊಳ್ಳಬೇಕಾದ್ರೆ ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ಬೇಕಾಗುತ್ತೆ. ಆಧಾರ್ ಕಾರ್ಡು, ಅದೇ ರೀತಿ ನಿಮ್ಮ ಪ್ಯಾನ್ ಕಾರ್ಡನ್ನು ಅವರಿಗೆ ಕೊಡಬೇಕಾಗತ್ತೆ. ಈ ಎರಡು ಡಾಕ್ಯುಮೆಂಟ್ ಕೊಟ್ಟು ನಿಮ್ಮ ಖಾತೆಯ ಒಂದು eKYCಯನ್ನು ಪೂರ್ಣಗೊಳಿಸ್ರಿ. ಮತ್ತು ರೈತರು ಕೂಡ ಬ್ಯಾಂಕ್ ಖಾತೆಗೆ ತಮ್ಮ ಆಧಾರ್ ಕಾರ್ಡನ್ನು ಜೋಡಣೆ ಮಾಡಿರಲೇಬೇಕು. ಅಂದರೆ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಸೀಡಿಂಗ್ ಆಗಿರಬೇಕು ನಿಮ್ಮ ಖಾತೆಗೆ. ಇದು ಕೂಡ ನಿಮ್ಮ ಖಾತೆಗೆ ಆಧಾರ್ ಸೀಡಿಂಗ್ ಆಗದೇ ಇದ್ರೂ ಕೂಡ ನಿಮ್ಮ PM ಪ್ರಧಾನಮಂತ್ರಿ ಒಂದು ಕೃಷಿಯ 6,000 ರೂಪಾಯಿ ಹಣ ಅಂದರೆ PM Kisan ಯೋಜನೆಯ ಬರ್ತಕ್ಕಂಥ ಒಂದು 6,000 ರೂಪಾಯಿ ಹಣ ಕೂಡ ನಿಮ್ಗೆ ಯಾವುದೇ ರೀತಿಯೂ ಜಮಾ ಆಗೋದಿಲ್ಲ. ಕಡ್ಡಾಯವಾಗಿ ನೀವು ಕೂಡ ಏನೈತಿ ನಿಮ್ಮ ಬ್ಯಾಂಕ್ ಖಾತೆಗೆ ಒಂದು ಆಧಾರ್ ಕಾರ್ಡನ್ನು ಒಂದು ಸಂಯೋಜನೆ ಮಾಡಿ ಅದನ್ನು ಕೂಡ ಖಾತ್ರಿಪಡಿಸಿಕೊಳ್ಳಿ. ಅಷ್ಟೇ ಅಲ್ಲದೆ ಬ್ಯಾಂಕ್ ಖಾತೆಯ ತಮ್ಮ ವಿವರಗಳನ್ನು ಕೂಡ ಪರಿಹರಿಸಿಕೊಳ್ಳಿ. ಮತ್ತು ಬಾಕಿ ಇರುವ ಅಂದರೆ ಭೂ ದಾಖಲೆಗಳ ಏನಾದರೂ ವಿವಾದಗಳು ಇದ್ರೂ ಕೂಡ, ಅಂದರೆ ಜಮೀನಿನ ವಿವಾದಗಳು ಇರ್ತವೆ, ಅದು ಏನಾದರೂ ಇದ್ರೂ ಕೂಡ ನೀವು ಪರಿಹರಿಸಿಕೊಳ್ಳಬೇಕಾಗತ್ತೆ. ಅದೇ ರೀತಿ ಫಲಾನುಭವಿಯ ಒಂದು ಈ 6,000 ರೂಪಾಯಿ ಹಣ ಬರ್ತಕ್ಕಂಥ ಖಾತೆಗೆ ತಾವೆಲ್ಲ ಕಡ್ಡಾಯವಾಗಿ ಈ ಹೇಳಿರ್ತಕ್ಕಂಥ eKYC ಆಗಲಿ, ಮತ್ತು ಬ್ಯಾಂಕ್ ಖಾತೆಗೆ ನಿಮ್ಮ ಆಧಾರ್ ಜೋಡಣೆ ಆಗಲಿ, ಮತ್ತು ಬ್ಯಾಂಕಿನ ನಿಮ್ಮ ಪ್ಯಾನ್ ಕಾರ್ಡು ಇದನ್ನೆಲ್ಲ ನಿಮ್ಮ ಖಾತೆಗೆಯನ್ನು ಕೊಟ್ಟು ಈ ಒಂದು PM Kisan ಯೋಜನೆಯ ಬರ್ತಕ್ಕಂಥ 6,000 ರೂಪಾಯಿ ಹಣನ ತಾವೆಲ್ಲರೂ ತೆಗೆದುಕೊಳ್ಬೇಕು. ಆದರೆ ಈ ರೀತಿಯ ಒಂದು ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸ್ಬೇಕಂತ ಹೇಳಿ ನಮ್ಮ ಕೇಂದ್ರ ಒಂದು ಕೃಷಿ ಇಲಾಖೆಯು ಕೂಡ ಕಡ್ಡಾಯವಾಗಿ ಈ ನಿಯಮಗಳನ್ನು ಪಾಲನೆ ಮಾಡಬೇಕಂತ ಎಲ್ಲ ರೈತರು ಈ ಒಂದು ತಮ್ಮ ಬ್ಯಾಂಕಿಗೆ ಹೋಗಿ eKYCಯ ಫಾರ್ಮನ್ನು ತೆಗೆದುಕೊಂಡು ತಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡನ್ನು ಕೊಟ್ಟು ಈ ತಮ್ಮ ಈ ನಿಯಮಗಳನ್ನು ಪಾಲನೆ ಮಾಡಬೇಕು. ಎಲ್ಲ ರೈತರು ಕೂಡ ಅಂದರೆ PM Kisan ಯೋಜನೆಯಲ್ಲಿ ನೋಂದಾಯಿತ ಆದಂಥ ಎಲ್ಲ ರೈತರಿಗೂ ಕೂಡ 6,000 ರೂಪಾಯಿ ಬರ್ತಕ್ಕಂಥ ರೈತರು ನಮ್ಮ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ನಮ್ಮ pmkisan.gov.in ಈ ಒಂದು ವೆಬ್ಸೈಟನ್ನು ನಾವು ಹಾಕಿರ್ತೀವಿ. ಆ ಲಿಂಕ್ ಮೇಲೆ ನೀವು ಹೋಗಿ ತಮ್ಮ ಒಂದು ಫಲಾನುಭವಿಯ ಸ್ಥಿತಿಗತಿಯನ್ನು ಕೂಡ ನೀವು ನೋಡ್ಬೋದು. ಆ ಲಿಂಕ್ ಮೇಲೆ ಹೋಗಿ ನಿಮ್ಮ ಪ್ರತಿ ವರ್ಷವೂ 6,000 ರೂಪಾಯಿ ಬರ್ತಾ ಇದೆ ಅಂತ ನೀವು ನೋಡ್ಬೋದು. ಅದೇ ರೀತಿ ನಿಮ್ಮ ಒಂದು ಬ್ಯಾಂಕಿನ ಖಾತೆಗೆ ಎಷ್ಟು ಜಮಾ ಆಗಿದೆ ಅಂತ ಕೂಡ ನೀವು ಅಲ್ಲಿ ನೋಡ್ಬೋದು. ನಾನು ಇಲ್ಲಿವರೆಗೆ ಒಂದು ಮಾಹಿತಿ ಕೊಟ್ಟಿದ್ದೀನಿ. ಈ ಮಾಹಿತಿಯಲ್ಲಿ ನಾನು ಮಾತಾಡಿದ ಏನಾದರೂ ಸ್ವಲ್ಪ ಮಾತುಗಳು ತಪ್ಪಾಗಿದ್ದರೆ ತಾವೆಲ್ಲ ವೀಕ್ಷಕರು ನನ್ನನ್ನು ಒಂದು ಕ್ಷಮಿಸ್ತೀರಿ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ನಾನು ಮಾಡ್ತಾ ಇರೋದು ಇದು ಮೊದಲನೇ ವಿಡಿಯೋ. ನಾನು ಎಲ್ಲ ರೈತರಿಗೂ ಮತ್ತು ಉದ್ಯೋಗ ಇನ್ನೂ ಹಲವಾರು ಕ್ಷೇತ್ರದಲ್ಲಿ ಏನಾದರೂ ಮಾಹಿತಿ ಇದ್ರೂ ಕೂಡ ನಾನು ಕಲೆ ಹಾಕಿ ತಮಗೆಲ್ಲ ಒಂದು ಒಳ್ಳೆಯ ಒಂದು ಮಾಹಿತಿ ಕೊಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ನನ್ನ ಮೊದಲನೇ ವಿಡಿಯೋ ಇದೆ. ತಾವೆಲ್ಲ ಕ್ಷಮಿಸ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇ ರೀತಿಯೂ ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆಯ ಒಂದು ಮಾಹಿತಿಯೊಂದಿಗೆ ನಾನು ಬರ್ತಿದ್ದೀನಿ. ಅದೇ ರೀತಿ ಯಾರೆಲ್ಲ ವೀಕ್ಷಕರಿಗೆ ನೋಡ್ತಾ ಇದ್ದೀರಲ್ಲ, ಯಾರೆಲ್ಲ ನಮ್ಮ mallu terdal ಯೂಟ್ಯೂಬನ್ನು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅದೇ ರೀತಿ ಕೂಡ ಬೆಲ್ ಐಟಮನ್ನು ಕ್ಲಿಕ್ ಮಾಡಿ. ಯಾಕಂದರೆ ನೀವು ನಮಗೆ ಸಪೋರ್ಟ್ ಮಾಡೋದ್ರಿಂದ ನಮಗೂ ಕೂಡ ಇನ್ನಷ್ಟು ವಿಡಿಯೋನ ಮಾಡೋಕ್ಕೆ, ಮಾಹಿತಿಯನ್ನು ನಿಮ್ಗೆ ಕೊಡೋಕ್ಕೆ ನಮಗೆ ಸಂಪೂರ್ಣವಾದ ಒಂದು ಬೆಂಬಲ ಸಿಗ್ತೈತೆ ಅಂತ ಹೇಳ್ತಾ ನಮಸ್ಕಾರ.